ಮಳೆ ಸಿಂಚನಕ್ಕೆ ಭೂಲೋಕದ ಸ್ವರ್ಗದಂತಾಗಿದೆ ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ತಪ್ಪಲನ್ನ ಮಂಜಿನ ರಾಶಿ ಆವರಿಸೋ ದೃಶ್ಯ ಸರಿಯಾಗಿದೆ. ಪ್ರವಾಸಿಗರೊಬ್ಬರ ಮೊಬೈಲ್ನಲ್ಲಿ ಸೆರೆಯಾಗಿದೆ ಈ ಒಂದು ಅದ್ಭುತವಾದಂತಹ ದೃಶ್ಯ. ಇನ್ನು ಈ ಗಿರಿ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ತಂಡೋಪತಂಡವಾಗಿ ಪ್ರವಾಸಿಗರು ದಂಡೆತ್ತಿ ಬರ್ತಾ ಇದ್ದಾರೆ. ಚಿಕ್ಕಮಗಳೂರು ತಾಲೂಕಿನ ಮುಳ್ಳಯ್ಯನಗಿರಿಯ ಶಿಖರ ಮಂಜು ಮತ್ತು ಮಳೆಯ ಸಿಂಚನಕ್ಕೆ ಪ್ರವಾಸಿಗರು ಫುಲ್ ಫಿದಾಗಿದ್ದಾರೆ. ಹಸಿರ ತಪ್ಪಲಿಗೆ ಒಮ್ಮೆಲೆ ಮಂಜು ಆವರಿಸಿರುವಂತಹ ಈ ದೃಶ್ಯ ನೋಡುಗರನ್ನ, ಮತ್ತಷ್ಟು ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.